ಶರಣು ವಿನಾಯಕ ಶರಣು ನಿನಗೆ ಶರಣು ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ ವಿನಾಯಕ ವಿದ್ಯಾದಾಯಕ ದೇವ ಶರಣು ನಿನಗೆ ಶರಣು. ಪಾಶಾಂಕುಶಧರ ಮೂಷಿಕ ವಾಹನ ಸರ್ವಾಲಂಕೃತನೇ ಗಜಾನನ. ಪಾಶಾಂಕುಶಧರ ಮೂಷಿಕ ವಾಹನ ಸರ್ವಾಲಂಕೃತನೇ ಗಜಾನನ. ಆದಿಪೂಜಿತ ನೀನು, ವೇದವಂದಿತ ನೀನು, ಆದಿಪೂಜಿತ ಪ್ರಿಯ ನೀನು ಗಜಾನಿಕ ಶರಣು ನಿನಗೆ ಶರಣು ವಿನಾಯಕ ಶರಣು ನಿನಗೆ ಶರಣು ವಿನಾಯಕ ವಿನಾಯಕ ವಿದ್ಯಾದಾಯಕ.
ಎಲ್ಲರಿಗೂ ನಮಸ್ಕಾರ. ಇಂದು ಗಾಂಧಿ ಜಯಂತಿ. ಗಾಂಧಿ ಜಯಂತಿ ಅಂತಂದ್ರೆ ಗಾಂಧೀಜಿಯವರ ಪ್ರಿನ್ಸಿಪಲ್ಸ್ನ ನಾವು ಫಾಲೋ ಮಾಡ್ತಕ್ಕಂಥದ್ದು. ಗಾಂಧೀಜಿಯವರ ಪ್ರಿನ್ಸಿಪಲ್ಸ್ ಏನು? ನಾನ್ ವೈಲೆನ್ಸ್ನ ಮಾಡ್ತಕ್ಕಂಥದ್ದು, ಫಾಲೋ ಮಾಡ್ತಕ್ಕಂಥದ್ದು. ಅದೇ ರೀತಿ ಟ್ರೂತ್ನ ಫಾಲೋ ಮಾಡ್ತಕ್ಕಂಥದ್ದು, ನಿಜ ಏನಿದೆ ನಿಜವನ್ನು ಮಾತ್ರ ನಾವು ಮಾತಾಡ್ತಕ್ಕಂಥದ್ದು. ಆಮೇಲೆ ಗಾಂಧೀಜಿಯವರು ಹೇಳಿರ್ತಕ್ಕಂಥ ಮೇಯ್ನ್ ಇವತ್ತಿಂದು ಅಮರ್ ಸಂಘಟನೆಯವರು ಈಗ ಪಾಲಿಸ್ತಿರ್ತಕ್ಕಂಥದ್ದು ಈಗ ನಾವು ನೋಡ್ತಿದೀವಲ್ಲ, ಸ್ವಚ್ಛತಾ ಕಾರ್ಯಕ್ರಮ. ಸ್ವಚ್ಛತೆಗೆ ಬಹಳಷ್ಟು ಅಧ್ಯಯನವನ್ನ ಕೊಟ್ಟಿದ್ರು ನಮ್ಮಲ್ಲಿ ಗಾಂಧೀಜಿಯವರು. ಆದ್ಯತೆಯನ್ನ ಗಾಂಧೀಜಿಯವರು ಕೊಟ್ಟಿದ್ರು. ಅದನ್ನ ನಾವು ಇವತ್ತೊಂದು ದಿವಸ ಫಾಲೋ ಮಾಡ್ಬಿಟ್ಟು ಮುಂದೆ ಬಿಟ್ಬಿಡೋದು ಆ ಥರ ಮಾಡೋದಲ್ಲ. ಪ್ರತಿದಿನ ಪ್ರತಿ ನಮ್ಮ ಮನೆಯಿಂದ ಶುರುವಾಗಿ ನಮ್ಮ ಆಫೀಸ್ವರೆಗೂ ಹೋಗೋದು ಅಥವಾ ನಮ್ಮ ಸ್ಕೂಲಿಗೆ ಹೋಗುವಂಥ ಎಲ್ಲ ಕಡೆಗೂ ಕೂಡ ನಾವು ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರುತ್ತೆ. ಇದಿಷ್ಟು. Thank you all.
ಸತ್ಯ ಅಹಿಂಸೆಯ ಜೊತೆಗೆ ತ್ಯಾಗದ ಜೊತೆಗೆ ಅವರು ವಿಶೇಷವಾಗಿ ಆಸಕ್ತಿ ವಹಿಸಿದ್ದು ಸ್ವಚ್ಛತೆಯ ಕಡೆಗೆ. ಅವರ 155ನೇ ಜನ್ಮ ದಿನಾಚರಣೆಯ ಈ ಒಂದು ಶುಭ ಸಂದರ್ಭದಲ್ಲಿ ನಾವು ಅವರ ಚಿಂತನೆಗಳನ್ನ ಪಾಲಿಸುವ ನಿಟ್ಟಿನಲ್ಲಿ ನಾವು ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳುವುದು ಎಷ್ಟು ಅಗತ್ಯ ಅಂತ ಹೇಳುವುದನ್ನ ಸೂಚಿಸುವ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಜೊತೆಗೆ ಸೇರಿದ್ದೇವೆ. ಬಹುಶಃ ಅಮರ ಸಂಘಟನಾ ಸಮಿತಿ ಜೊತೆಗೆ ಒಂದು ಒಳ್ಳೆಯ ಕೆಲಸಕ್ಕೆ ತುಂಬಾ ಜನ ಸೇರಿಕೊಳ್ತಾರೆ ಅಂತ ಹೇಳುವ ದೃಷ್ಟಿಯಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಜೊತೆಗೆ ಕೈ ಜೋಡಿಸಿವೆ. ಅದರಲ್ಲಿ ಪಟ್ಟಣ ಪಂಚಾಯತ್ ಕೂಡ ಒಂದಾಗಿದೆ. ಅದರ ಜೊತೆಗೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಭಾಗವಹಿಸಿದ್ದು. ನಾವು ಎಲ್ಲ ಸಂತೋಷದಿಂದ ಇವತ್ತು ಕಸವನ್ನು ಹೆಕ್ಕಿ ಸ್ವಚ್ಛತೆಯನ್ನ ಮಾಡಲಿಕ್ಕೆ ಭಾಗವಹಿಸ್ತಾ ಇದ್ದೇವೆ. ಇದರಲ್ಲಿ ಟೆನ್ಷನ್ ಆಗ್ತಾ ಇರೋದು ನನಗೊಬ್ಬನಿಗೆ.
ಇವೆಲ್ಲ ಕಸವನ್ನು ಹೆಕ್ಕಿ ತಂದು ಕೊಟ್ಟಾಗ ನಾನು ಏನ್ ಮಾಡುದು ಅಂತ ಈಗ ಪಂಚಾಯತಲ್ಲಿ ಇಟ್ಕೊಂಡು ಬೀಳದಂತೆ ಮಾಡಬೇಕು. ಇವತ್ತು ನಾವು ಯಾರೆಲ್ಲ ಹೆಕ್ಕಿದ್ದೇವೆ ಕಸವನ್ನ, ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಸಂಬೋಧಿಸಿ ಹೇಳ್ತಾ ಇದ್ದೇನೆ, ಇವತ್ತು ಒಂದು ದಿನ ನಾವು ಭೂಮಿಯಿಂದ ಕಸವನ್ನು ಹೆಕ್ಕಿದ್ದೇವೆ ಅಂದ್ರೆ ನಮ್ಮ ಜೀವಮಾನ ಪರ್ಯಂತ ನಾವು ಎಲ್ಲಿಯೂ ಕಸವನ್ನು ಹೊರಗೆ ಬಿಸಾಡೋದಿಲ್ಲ ಅಂತ ಹೇಳುವಂಥದ್ದು. ಅದು ಅಷ್ಟು ನಮ್ಮ ತಲೆಯಲ್ಲಿ ಬಂದ್ರೆ ಸಾಕು. ಇದನ್ನ ನೋಡುವವರು, ಗಮನಿಸುವವರು ಅದನ್ನ ಗಮನಿಸ್ಲಿ. ಮುಂದೆ ಯಾವತ್ತೂ ನಾವು ಎಲ್ಲಿಯೂ ಕಸವನ್ನು ಬಿಸಾಡುವುದು ಬೇಡ ಅಂತ. ಕಸವನ್ನ ಸ್ವಚ್ಛತವಾಗಿ ಇಡುವುದು ಅಂತ ಹೇಳುವಾಗ ಆ ಕಾಲದಲ್ಲಿ ಬೇರೆ ಉದ್ದೇಶ ಇತ್ತು. ಈ ಕಾಲದಲ್ಲಿ ಕಪ್ಪು ತೊಟ್ಟೆಗೆ ಹಾಕಿದ್ರೆ ಎಲ್ಲ ಮುಗೀತು ಅಂತ ತಿಳ್ಕೊಂಡಿದ್ದೇವೆ. ಬಹುಶಃ ಪ್ರಾರಂಭ ಆಗೋದು ಅಲ್ಲಿಂದ. ಕಪ್ಪು ತೊಟ್ಟೆಗೆ ನಾವು ಹಾಕಿದ ಮೇಲೆ ಅದು ಏನಾಗ್ತದೆ ಅಂತ ಹೇಳುವುದನ್ನು ನಾವೆಲ್ಲ ಗಮನಿಸಬೇಕಾಗ್ತದೆ. ಈ ಭೂಮಿ ತಾಯಿಯ ಆರೋಗ್ಯ ಸಂಪೂರ್ಣ ಹದಗೆಡ್ತಾ ಇದೆ. ನಾವು ಸ್ವಚ್ಛತೆ ನೋಡುವುದಕ್ಕೆ ಮಾತ್ರ ಅಲ್ಲ, ಅದ್ರ ಜೊತೆ ಆ ಭೂಮಿಯ ಆರೋಗ್ಯವನ್ನ ಕೂಡ ಉಳಿಸಬೇಕಾಗಿದೆ. ಭೂಮಿಯ ಫಲವತ್ತತೆ ಇರ್ಬೋದು, ನೀರಿಗೆ ಸೇರುವಂತದ್ದು ಇರ್ಬೋದು, ನೀರಿನಲ್ಲಿ ಈಗಾಗಲೇ ಪ್ಲಾಸ್ಟಿಕ್ ಕರಗಿ ಮೀನಿನ ಮೂಲಕ ಮಾನವನ ದೇಹಕ್ಕೆ ಸೇರುವಂತದ್ದು ಇರ್ಬೋದು. ಹಲವಾರು ಸಮಸ್ಯೆಗಳನ್ನು ಈ ಒಂದು ಸ್ವಚ್ಛತೆಯನ್ನ ತಪ್ಪಿಸಿಕೊಂಡಲ್ಲಿ ನಾವು ಎದುರಿಸಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಇವತ್ತು ಆಕ್ಚುಲಿ ಆದ್ರೆ ನಾವೆಲ್ಲರೂ ಸ್ವಚ್ಛತೆಯನ್ನ ಮಾಡುವ ಮೂಲಕ ಮಾಡುವಂಥದ್ದು. ಬೇರೆ ಬೇರೆ ಸಂಘ ಸಂಸ್ಥೆಗಳು ಈ ದಿನ ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಎಲ್ಲ ಕಡೆಗಳಲ್ಲಿ ಸ್ವಚ್ಛತೆಯನ್ನು ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D into D, MYD, KGT, WCT ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.